One welcome back to my channel. ಹೆಂಗಿದ್ರಿ friends? ಆರಾಮದಿರಿ? ನಾನು ಆರಾಮದೀನಿ ನೋಡಿ ಫ್ರೆಂಡ್ಸ್, ನೀವು ಆರಾಮದಿರ ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ashfaknaseem family ವ್ಲಾಗ್ನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಇವತ್ತು ನಾನು ಏನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ ಒಂದು ನ್ಯೂ ಡಿಫ್ರೆಂಟ್ ರೆಸಿಪಿ ನಾನು ಶೇರ್ ಮಾಡ್ತಾ ಇದ್ದೀನಿ ಚಿಕನ್ದು. ಈಸಿಯಾಗಿ ಸಿಂಪಲ್ಲಾಗಿ ತೋರಿಸ್ತೀನಿ ಫ್ರೆಂಡ್ಸ್ ಮಾಡೋದು ಹೆಂಗಂತೇಳಿ. ಇವತ್ತು ನಿಮ್ಗೆ ಲಾಗು ಸಿಗುತ್ತಾ ಮತ್ತು ಡೈಲಿ ರುಟೀನ್ ಸಿಗುತ್ತಾ ಮತ್ತು ಇವತ್ತು ನಂದು ಹೊಸ ರೆಸಿಪಿ ಸಿಗುತ್ತೆ ರೀ. ನನ್ನ ಮಗಳು ನೋಡ್ರಿ ಸಾರು ಹಾಯ್ ಅಂತ ಹೇಳಪ್ಪಿ.
Hi friends.
ಮತ್ತು ಎಲ್ಲರಿಗೂ ರಂಜಾನ್ ರೋಜ್ ಎಲ್ಲರಿಗೂ ಮುಬಾರಕ್ ಆಗಲಿ ಫ್ರೆಂಡ್ಸ್. ಈಗ ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಎಲ್ಲರೂ ಮುಬಾರಕ್ ಫ್ರೆಂಡ್ಸ್.
ಬರ್ರಿ ಹೋಗೋಣ, ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಬಾಯ್. ನೀನು ಏನು ರೆಸಿಪಿ ಮಾಡಿದ್ದೀರಿ?
ಇವತ್ತು ನಾನು ಚಿಕನ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಮ್ಮ. ಡಿಫ್ರೆಂಟಾಗಿ ನ್ಯೂ ರೆಸಿಪಿ ನಾನು ಶೇರ್ ಮಾಡಕತ್ತೀನಿ. ಇವತ್ತು ಮಾಡೋದು ಸ್ಟಾರ್ಟ್ ಮಾಡೋಣ. ನಿನ್ಗೆ ಕಬಾಬ್ ಇಷ್ಟ ಏನ ಏನು chicken curry ಇಷ್ಟ ಅಪ್ಪಿ?
ಕಬಾಬ್.
ಕಬಾಬ್ ಇಷ್ಟ? Chicken curry ಬೇಡ ಇವತ್ತು.
ಬೇಡ.
ಮತ್ತು ರೈಸ್ ಚಪಾತಿ ಒಳಗೆ ಏನು ತಿಂತೀರಿ ಇವತ್ತು?
ಇವತ್ತು chicken curry ಎರಡು ಮಾಡಿ.
ಇವತ್ತು ನಾನು ಚಪಾತಿ ಮಾಡಂಗಿಲ್ಲಪ್ಪಿ, ಯಾಕಂದ್ರೆ ನನ್ನ ಕೈ ನೋವು ಐತೆ. ಹಾಗಾಗಿ ಸ್ವಲ್ಪ ಹೊರಗ್ಲಿಂದನ ತರಿಸೋಣ. ಹಾಂ, ಪರಾಟ ಮತ್ತು ಇದು ಚಪಾತಿ ತರ್ಸೋಣ.
ಹ್ಞೂ
ಹಾಂ, ನಿಮ್ಗೆ ತಿನ್ನಕ್ಕಂಥೇಳಿ.
ಹ್ಞೂ ಹ್ಞೂ
ನಂದು ಕೈ ನೋವಾಗಿತ್ತು ಅಂಥೇಳಿ ಭಾಳ ದಿನ ಆಯ್ತು ರೀ ಫ್ರೆಂಡ್ಸ್. ಈಗ ಒಂದು ಎಂಟು ದಿನ ಆಯ್ತು ರೀ ಚಪಾತಿ ಒಟ್ಟ ಮಾಡಿಲ್ಲ. ಕೈ ನೋವು ಐತ್ರಿ, ಹಾಗಾಗಿ ನಾನು ಒಟ್ಟ ಚಪಾತಿ ರೊಟ್ಟಿ ಏನೂ ಮಾಡಿಲ್ಲ ರೀ. ಬರೀ ರೈಸ್ ಸ್ನ್ಯಾಕ್ಸು ಅದು ಇದು ಮಾಡ್ಕೊಂಡು ಅದೇ ತಿನ್ನಾಕತ್ತೀವಿ. ಯಾಕಂದರೆ ಆರಾಮಿದ್ರೆ ಎಲ್ಲ ನೋಡ್ರಿ ಫ್ರೆಂಡ್ಸ್, ಆರಾಮಿಲ್ಲ ಅಂದ್ರೆ ಏನು ಮಾಡಬೇಕು? ಇವತ್ತು ಭಾಳ ಕೈ ನೋವಾಗತೈತೆ. ರೈಟ್ ಹ್ಯಾಂಡ್ ಏನು ಅಷ್ಟಿಲ್ಲ, ಲೆಫ್ಟ್ ಹ್ಯಾಂಡ್ ಭಾಳ ನೋವು ಐತಪ್ಪಿ.
ಹ್ಞೂ ಹ್ಞೂ
ಹಾಗಾಗಿ ಇವತ್ತು ಹೊರಗ್ಲಿಂದನ ತಂದುಬಿಡೋಣ ಪರಾಟ ಮತ್ತು ಚಪಾತಿ ಅದ ತಿನ್ಬಿಡ್ರಿ.
ಹ್ಞೂ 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 ಹಾಂ
ಇವತ್ತು chicken curry ಮಾಡ್ತೀನಲ್ಲ ರೋಜಾ ಬಿಟ್ಟಿಂದ ಅದ ತಿನ್ರಪ್ಪಿ.
ಹ್ಞೂ ಹ್ಞೂ
ಇವತ್ತೊಂದು ದಿನ ಏನಾರ ಮಾಡ್ಕೊರಿ. ಈಗ ಹಂಗೆ ಮಾಡ್ಂತ ಮಾಡ್ತೇಳಿ ಒಂದು ಎಂಟು ದಿನ ಆತಲ್ಲಪ್ಪಿ ಒಟ್ಟ ಚಪಾತಿ ಮಾಡಿಲ್ಲ ನಾವು. ನಿಂಗೆ ಚಪಾತಿ ಇಷ್ಟ, ರೈಸ್ ಇಷ್ಟ ಇಲ್ಲೇನಪ್ಪಿ ನಿನ್ಗೆ?
ಹಾಂ, ರೈಸ್ ಒಟ್ಟ ಇಷ್ಟವ.
ಸ್ವಲ್ಪ ಇಷ್ಟ ಏನ?
ಹ್ಞೂ ಹ್ಞೂ.
ಚಪಾತಿ ಇಷ್ಟ. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ನಾನು ಒಟ್ಟ ಚಪಾತಿನ ಮಾಡಿಲ್ಲ. ನನ್ನ ಕೈ ನೋವು ಭಾಳ ಐತ್ರಿ. ಈಗ ತಿಳ್ಕೊಳೋರು ಏನು ತಿಳ್ಕೊತಾರೆ, ನೋವು ಇಲ್ಲ ಅಂತ ತಿಳ್ಕೊತಾರೆ. ಮತ್ತು ಕೈ ನೋವು ಯಾರಿಗಿರ್ತೈತಿ ಅವ್ರಿಗೆ ಗೊತ್ತಿರ್ತ್ರಿ. ಮನ್ಯಾಗ ಎಲ್ಲರ ಮನ್ಯಾಗ ಹಿಂಗೆ ಆಗ್ತಿರ್ಬೋದು. ಅಂದ್ರೆ ನಾವು ಹೇಳ್ತೀವಿ ಮತ್ತು ಸುಮ್ಮನೆ ಹೇಳಕತ್ತಾರ ರೊಟ್ಟಿ ಮಾಡಕ್ಕಂಥೇಳಿ ತಿಳ್ಕೊಳೋರು ತಿಳ್ಕೊಂತಾರೆ ಫ್ರೆಂಡ್ಸ್ ರೀ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾ ಈಗ ನೋಡಿ ಫ್ರೆಂಡ್ಸ್, ಮಕ್ಕಳು ಚಹಾ ಕುಡಿಯಾಕತ್ತಾರ ಮತ್ತು ನಾವು ಎಲ್ಲರೂ ಚಹಾ ಕುಡಿಯಾಕತ್ತೀರಿ. ಇವತ್ತು ನಾನು ರೋಜಾ ಇಲ್ಲರಿ ಫ್ರೆಂಡ್ಸ್, ಹಾಗಾಗಿ ಈಗ ಮಕ್ಕಳ ಜೊತೆ ನಾನು ಕುಂತ್ಕೊಂಡು ಚಹಾ ಕುಡಿಯಾಕತ್ತೀರಿ. ಚಹಾ ಮತ್ತು ಟೋಸ್ಟು ಮತ್ತು ಮಾರಿಗೋಲ್ಡು ಇದು Marigold sorry Parle-G Gold biscuit ರೀ. ಈಗ ನಾವು ಎಂಜಾಯ್ ಮಾಡಾಕತ್ತೀವಿ. ನೀವು ಬರ್ರಿ ಫ್ರೆಂಡ್ಸ್ ಚಹಾ ಕುಡಿಯೋಕೆ ಅಂಥೇಳಿ. ಈಗ ನೋಡಿ ಫ್ರೆಂಡ್ಸ್, ನಾನು ಪೋಹ ಮಾಡ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಮಕ್ಳಿಗೆ ಬೇಕಂತ ಹೇಳಿ ನಾನು ಚಹಾ ಮಾಡಿದ್ದೆ. ಮತ್ತು ಈಗ ನೈಟ್ ಹಾಲು ತರಿಸಿದ್ವಲ್ಲ, ಅದು ಇಷ್ಟು ಹಾಲಿತ್ತು. ಮತ್ತು ಇವತ್ತು ಬೆಳಗ್ಗೆ ಮಾಡಿದ್ದು ಸ್ವಲ್ಪ ಚಹಾ ಮಾಡಿ ಅದು ಸ್ವಲ್ಪ ಇಟ್ಟಿದ್ದೆ. ಮತ್ತು ಎರಡು ಹಾಲು ಮಿಕ್ಸ್ ಮಾಡಿ ಮತ್ತೀಗ ಚಹಾ ಮಾಡ್ಬೇಕು ರೀ. ಅದು ಮುಗೀತು. ಮತ್ತು ಇನ್ನೂ ಒಂದು ರೌಂಡು ಕೇಳ್ತಾರೆ ರೀ, ಕೇಳಿದರೆ ಹಂಗಂಥೇಳಿ ಮತ್ತೆ ಚಹಾ ಮಾಡಾಕತ್ತೀನಿ ರೀ ಫ್ರೆಂಡ್ಸ್ ನಾನು. ಈಗ ನೋಡಿರಿ, ಪೀನಟ್ಸ್ ಮತ್ತು ಆನಿಯನ್, ಗ್ರೀನ್ ಚಿಲ್ಲಿ ಎಲ್ಲ ಹಾಕಿ ನಾನು ಇದು ಪೋಹ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಮಕ್ಕಳಿಗೆ ಅದೇ ಇಷ್ಟ ಆಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ಜಾರು ಬಂದ್ಲು ಮಗಳು. ಏನು ಮಾಡಾಕತ್ತಿ ಮಮ್ಮಿ, ಆಗೈತೇನಿಲ್ಲ ಅಂಥೇಳಿ ಹೊಟ್ಟೆ ಹಸಿ ಆಗಿಬಿಟ್ಟಿದೆ ಅಂತ್ರಿ ಇವ್ರದ್ದು. ಹಾಗಾಗಿ ಸ್ವಲ್ಪ ಈಗ ಜಲ್ದಿ ಮಾಡಿಕೊಡ್ಬೇಕು ರೀ ನಾನೆಲ್ಲ ಚಹಾನೂ ಆಗತೈತೆ. ಈಗ ನಾಷ್ಟ ಮಾಡಿಂದ ಮತ್ತೆ ಚಹಾ ಕುಡಿಬೇಕು ರೀ ನಾವು, ಕುಡ್ದಿಲ್ಲ ಅಂದರೆ ಒಂಥರನ ಆಗುತ್ತಂತೆ. ಹಂಗಾಗಿ ಎಲ್ಲರೂ ಚಹಾ ಕುಡಿತೀವಿ ರೀ. ಈಗ ನೋಡಿ ಫ್ರೆಂಡ್ಸ್, ದೊಡ್ಡದಾಗಿ ಎರಡು ಚಮಚ ಆಯಿಲ್ ಹಾಕಿನಿ, ಕುಕ್ಕಿಂಗ್ ಆಯಿಲ್. ಈಗ ನಾನು chicken curry ಮಾಡ್ತಾಯಿದ್ದೀನಿ. ಡಿಫ್ರೆಂಟಾಗಿ ಈಸಿಯಾಗಿ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ ರೀ. ನೀವು ಒಂದು ಸರಿ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ, ಆ ಥರ ಭಾಳ ಟೇಸ್ಟಿಯಾಗಿ ಆಗುತ್ತೆ ರೀ. ಹಾಗಾಗಿ ನಾನು ಸಿಂಪಲ್ಲಾಗಿ ರೆಸ್ಟೋರೆಂಟ್ ಒಳಗೆ ಯಾವ ಥರ ಮಾಡ್ತಾರೆ ಹೋಟೆಲ್ನಲ್ಲಿ ಅಂಥೇಳಿ ಅದೇ ಥರ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ ರೀ. ಈಗ ನೋಡಿ ಫ್ರೆಂಡ್ಸ್, ದೊಡ್ಡದಾಗಿ ಒಂದೆರಡು ಆನಿಯನ್ ಹಾಕೀನಿ ರೀ, ಮತ್ತು ಒಂದು ಎರಡು ದೊಡ್ಡದಾಗಿ ಟೊಮ್ಯಾಟೊ ಹಾಕೀನಿ ರೀ. ಕಾಜು ತೊಗೊಂಡೀನಿ ರೀ, ಒಂದು ಹದಿನೈದು ಇಪ್ಪತ್ತು ಕಾಜು ತೊಗೊಂಡೀನಿ. ಇದು ಲವಂಗ ಮತ್ತು ಇದು ಏಲಕ್ಕಿ ರೀ. ಏಲಕ್ಕಿ ಮತ್ತು ಲವಂಗ ಹಾಕ್ಬಿಡನ್ರಿ ಫ್ರೆಂಡ್ಸ್. ಈಗ ನಾನು ಕಾಜು ರುಬ್ಕೊಂಬಿಡ್ತೀನಿ ರೀ ಮಿಕ್ಸಿ ಒಳಗೆ. ಈಗ ನೋಡಿರಿ ಫ್ರೆಂಡ್ಸ್, ಪೇಸ್ಟ್ ಆಗೈತೆ, ಫೈನ್ ಪೇಸ್ಟ್. ಈಗ ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಈಗ ಚಿಕನ್ ಎಲ್ಲ ವಾಶ್ ಮಾಡ್ಕೊಂಬಿಟ್ಟಿನಿ ರೀ ನಾನು. ಮತ್ತು ಚಿಕನ್ ಇದ್ರೊಳಗೆ ಮಿಕ್ಸ್ ಮಾಡ್ಬೇಕು ರೀ. ಈಗೆಲ್ಲ ಬಹಳ ಟೇಸ್ಟಿಯಾಗಿ ಸೂಪರಾಗಿ ಆಗುತ್ತೆ ರೀ ಫ್ರೆಂಡ್ಸ್. ನೀವು ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನೀವು ನೀವು ಟ್ರೈ ಮಾಡಿರಿ, ಯಾಕಂದರೆ ಚಲೋ ಆಗುತ್ತೆ ಅಂತ ಹೇಳಾಕತ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಾಡ್ಕೊಂಡಿಂದ ಇದಕ್ಕೆ ನಾನು ಮಸಾಲೆ ಹಾಕ್ತಾಯಿದ್ದೀನಿ ರೀ. ಗರಂ ಮಸಾಲ, ಸಾಲ್ಟ್, ಅರಿಶಿನ, ಇದು ಜೀರಾ ಪೌಡ್ರ್ ರೀ, ಧನಿಯಾ ಮಸಾಲ ಹಾಕೀನಿ. ಈಗೆಲ್ಲ ಮಸಾಲೆ ಹಾಕೀನಿ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಜೀರಾ ಪೌಡ್ರ್, ಗರಂ ಮಸಾಲ ಮತ್ತು ಧನಿಯಾ ಮಸಾಲ, ಅರಿಶಿನ, ಉಪ್ಪು ಇಷ್ಟು ಹಾಕಿ ನೋಡಿರಿ ಫ್ರೆಂಡ್ಸ್. ಬಹಳ ಟೇಸ್ಟಿ ಆಗುತ್ತೆ ರೀ. ಬೇಸಿಕ್ ಮಸಾಲೆ ಹಾಕಿ ಸ್ವಲ್ಪ ಈ ಥರ ಸ್ವಲ್ಪ ನಾವು ಚೇಂಜಸ್ ಒಳಗೆ ಮಾಡಿದರೆ ಭಾಳ ಟೇಸ್ಟಿ ಆಗುತ್ತೆ ರೀ. ಒಂದೇ ಥರ ಮಾಡ್ಕೊಂಡು ಹೋದರೆ ಯಾರಿಗೂ ಇಷ್ಟ ಆಗಲ್ಲ ರೀ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ನೀವು ಕೊಬ್ಬರಿ ಬದಲು ಕಾಜುನೂ ಹಾಕ್ಬೋದು. ಸಿಂ ಸಿಂಪಲ್ಲಾಗಿ ಆಗುತ್ತೆ, ಬಟ್ ಭಾಳ ರುಚಿಯಾಗಿ ಆಗುತ್ತೆ. ಈಗ ನಾವು ರೆಸ್ಟೋರೆಂಟ್ಗೆ ಹೋಗಿರ್ತೀವಿ, ನಮಗೆ ಅದೇ ಥರ ಇಷ್ಟ ಆಗುತ್ತೆ. ರೆಸ್ಟೋರೆಂಟ್ನಾಗ ಸ್ವಲ್ಪ ಕಾಜು ಪೇಸ್ಟ್ ಹಾಕ್ತಾರೆ, ಹಾಗಾಗಿ ಸ್ವಲ್ಪ ನಮ್ಮದು ಅವ್ರದ್ದು ಡಿಫ್ರೆಂಟ್ ಆಗುತ್ತೆ ರೀ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ನಾನು ಇದು ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟೀನಿ. ಕುಕ್ ಆಗಿತ್ತು ರೀ ಮಸ್ತಾಗಿ. ಈಗ ನಾವು ಇದಕ್ಕೆ ಡಿಶ್ ಔಟ್ ಮಾಡ್ಕೊಂಬಿಡೋಣ ರೀ ಇದು.
ಈಗ ನೋಡಿ ಫ್ರೆಂಡ್ಸ್, ಇದು ಡಿಶ್ ಔಟ್ ಮಾಡ್ಕೊಂಬಿಡೋಣ. ನಾನು ನೋಡಿರಿ ಫ್ರೆಂಡ್ಸ್, ಇದು ತಂದೂರಿ ಇದು ಪರಾಠ ತರ್ಸೀನಿ ರೀ, ಮತ್ತು ಚಪಾತಿ ತರ್ಸೀನಿ ರೀ ಹೋಟೆಲ್ನಲ್ಲಿ. ಯಾಕಂದ್ರೆ ನಂದು ಹೇಳಿನಿ ರೀ ಫಸ್ಟೇ ನಿಮ್ಗೆ, ಕೈ ನೋವು ಐತ್ರಿ ಭಾಳ, ಹಾಗಾಗಿ ಮಾಡೋದನ್ನ ಆಗುವಲ್ದು, ಎಷ್ಟು ಇದು ಮಾಡಿದ್ರೂ ಆಗುವಲ್ದು. ಹಾಗಾಗಿ ಇನ್ನೂ ನೋವು ನಂದು ಕಡಿಮೆ ಆಗಿಲ್ಲ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನಾನು ಡಿಶ್ ಔಟ್ ಮಾಡ್ಕೊತೀನಿ ಮಾಡಕತ್ತೀನಿ. ಹಾಗಾಗಿ ನಂದು ವೀಡಿಯೋಸನ್ನ ಬಂದಿಲ್ಲ ರೀ, ನೀವು ನೋಡ್ಬೋದು. ಒಂದು ಎರಡು ದಿನ ಬಿಟ್ಟು ಮೂರು ದಿನ ಬಿಟ್ಟು ಹಂಗೆ ಹಾಕೀನಿ ರೀ. ಯಾಕಂದರೆ ನಂಗೆ ಇದು ಬಿಡಬೇಕಂದ್ರೆ ಮತ್ತು ಬಿಡೋಕ್ಕೂ ಆಗಿಲ್ಲ ರೀ ಫ್ರೆಂಡ್ಸ್. ಹಾಗಾಗಿ ಕೈ ನೋವಾಗೈತೆ ಅಂಥೇಳಿ ನಾನು ಸ್ವಲ್ಪ ಲೇಟಾಗಿ ವೀಡಿಯೋ ಹಿಂಗೆ ಬರಕತ್ತಾವ್ರಿ ನಮ್ಮದು. ಈಗಂತೂ ನಾನು ಡೈಲಿ ಹಾಕೋದು ಪ್ರಯತ್ನ ಪಡ್ತೀನಿ ರೀ ಫ್ರೆಂಡ್ಸ್. ಆರಾಮಿಲ್ಲ ಅಂಥೇಳಿ ನಾನು ಬಿಟ್ಟಿದ್ದೆ ಇಷ್ಟು ದಿನ. ಈಗ ನೋಡಿ ಫ್ರೆಂಡ್ಸ್, ನಾನು ಡಿಶ್ ಔಟ್ ಮಾಡ್ಕೊಂಡಿನಿ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸಿತು ನಿಮಗೆ ಕಮೆಂಟ್ ಒಳಗೆ ಹೇಳ್ರಿ ನನ್ಗೆ. ನಿಮ್ಗೆ ಸೌಂಡು ಕೇಳಿಸಿರ್ಬೋದು, ಹೊರಗಲಿಂದ ಭಾಳ ಸೌಂಡ್ ಬರ್ತಾಯಿದ್ರಿ ಫ್ರೆಂಡ್ಸ್, ಹಾಗಾಗಿ ನೀವು ಸ್ವಲ್ಪ ಇಗ್ನೋರ್ ಮಾಡಿರಿ ಸೌಂಡಿಗೆ. ಈಗ ನೋಡಿ ಫ್ರೆಂಡ್ಸ್, ನಾನೆಲ್ಲ ಡಿಶ್ ಔಟ್ ಮಾಡ್ಕೊಂಡಿನಿ, ಸೂಪರಾಗಿ ಟೇಸ್ಟಿಯಾಗಿ ಆಗೈತ್ರಿ. ನಾ ಯಾವ ಥರ ಮಾಡೀನಿ ನೀವು ಅದೇ ಥರ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ಈಗ ನೋಡಿರಿ, ನನ್ನ ಬ್ರದರ್ ಮತ್ತು ನಮ್ಮ ನನ್ನ ಮಗ ರೀ, ಇವರು ಊಟ ಮಾಡಕತ್ತಾರೆ ಫ್ರೆಂಡ್ಸ್. ನೀವು ಬರ್ರಿ ಊಟ ಮಾಡೋಕೆ. ಈಗ ಇವರು ಚಪಾತಿ ಮತ್ತು ಇದು ಪರಾಠ ಮತ್ತು ಇದು ಚಿಕನ್ ಸಾರು ಹಾಕ್ಕೊಂಡು ಎಲ್ಲರೂ ಊಟ ಮಾಡಕತ್ತಾರೆ. ನಿಮಗೂ ಕರೆಯಾಕತ್ತಾರೆ ನೋಡಿರಿ ಫ್ರೆಂಡ್ಸ್, ಎಲ್ಲರೂ ಬರ್ರಿ ಊಟಕ್ಕೆ. ಈಗ ಇದು ನೈಟ್ ಮಾಡಿದ್ದು ರೋಜಾ ಬಿಟ್ಟಿಂದ ಇವ್ರು ತಿನ್ನಾಕತ್ತಾರೆ ಫ್ರೆಂಡ್ಸ್ ಈಗ ಎಲ್ಲರೂ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇವ್ರಿಗೆಲ್ಲರಿಗೂ ಹಾಕ್ಕೊಟ್ಟಿವಿ. ಮತ್ತು ಇನ್ನೂ ನಮ್ಮದು ಊಟ ಆಗಿಲ್ಲ ರೀ, ಇವ್ರದ್ದು ಆಗಿಂದ ನಾವು ಮಾಡ್ತೀವಿ ರೀ. ಇವರು ಕೋಲ್ಡ್ ಡ್ರಿಂಕ್ಸ್ ತಂದಾರ್ರಿ ಇದು. ಈಗ ಇವರು ಎಂಜಾಯ್ ಮಾಡಕತ್ತಾರೆ ಇದ್ರ ಜೊತೆ. ಇವ್ರಿಗೆ ಭಾಳ ಇಷ್ಟ ರೀ ಇದು, ಹಾಗಾಗಿ ಕೋಲ್ಡ್ ಡ್ರಿಂಕ್ಸ್ ಇವರು ಇದ್ರ ಊಟದ ಜೊತೆ ಎಂಜಾಯ್ ಮಾಡ್ತಾರಂತ್ರಿ ಫ್ರೆಂಡ್ಸ್. ನಂಗಂತೂ ಊಟದ ಜೊತೆ ಇದು ಹೋಗಲ್ಲ. ಆಮೇಲೆ ನಾನು ಊಟ ಗೀಟ ಎಲ್ಲ ಆಗಿಂದ ನಾನು ಕುಡಿತೀನಿ ರೀ ಫ್ರೆಂಡ್ಸ್. ಇವ್ರಿಗೆ ಊಟದಲ್ಲಿನ ಚಲೋ ಅಂತ್ರಿ ಇವ್ರಿಗೆ. ಹಾಗಾಗಿ ಇವರು ನನ್ನ ಮಗ ಮತ್ತು ನನ್ನ ಬ್ರದರ್ ಇಲ್ಲೇ ಊಟ ಮಾಡಕತ್ತಾರ ನೋಡಿರಿ ಫ್ರೆಂಡ್ಸ್. ನೀವು ಬರ್ರಿ ಊಟ ಮಾಡಕ್ಕಂತ ಹೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಇವ್ರದ್ದು ಎಲ್ಲರದ್ದು ಊಟ ಆಯಿತು. ಮತ್ತು ಕಮೆಂಟ್ ಒಳಗೆ ಹೇಳ್ಬೇಕು ರೀ ನಿಮ್ಗೆ ಇವತ್ತಿನ ಬ್ಲಾಗ್ ಹೆಂಗೆ ಅನಿಸಿತು ಕಮೆಂಟ್ನಾಗ ಹೇಳಿದರೆ ನಂಗೆ ಗೊತ್ತಾಗುತ್ತೆ ರೀ. ಮತ್ತು ನೀವು ಬೇರೆ ರೆಸಿಪಿ ಏನು ನೋಡ್ಬೇಕಂತ ಹೇಳಿ ಇಷ್ಟಪಡ್ತೀರಿ ಅದು ನನಗೆ ಹೇಳ್ರಿ, ನಾನು ಖಂಡಿತವಾಗಿ ಶೇರ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ ರೀ ಹೊಸ ರೆಸಿಪಿ ಹೊಸ ಬ್ಲಾಗ್ನಲ್ಲಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ ರೀ. Okay, take care, bye friends.